ಇನ್ನು ತಮಿಳಿನಿಂದ ಕನ್ನಡ ಹುಟ್ಟಿದ್ದು ಅನ್ನುವಂತ ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿರುವಂತ ನಟ kamal haasan ಅವರ ವಿರುದ್ಧ ಈಗ ಕನ್ನಡಿಗರು ಕೆರಳಿ ಕೆಂಡ ಆಗಿದ್ದಾರೆ. ಕಳೆದ ಎರಡು ದಿನಗಳಿಂದ kamal haasan ವಿರುದ್ಧ ಕನ್ನಡಿಗರು ಪ್ರತಿಭಟನೆಯನ್ನ ಮಾಡುವುದರ ಮೂಲಕ ಕ್ಷಮೆ ಯಾಚಿಸುವುದಕ್ಕೆ ಪಟ್ಟು ಹಿಡಿದಿದ್ದಾರೆ. ಕನ್ನಡಿಗರ ತೀವ್ರ ಆಕ್ರೋಶದ ಬಳಿಕವೂ ಕೂಡ ನಟ kamal haasan ಅವರು ಮತ್ತೊಮ್ಮೆ ಕ್ಷಮೆಯನ್ನ ಕೇಳಲು ನಿರಾಕರಿಸಿದ್ದಾರೆ. ಚೆನ್ನೈನಲ್ಲಿ ಇಂದು ಮಾತನಾಡಿದ kamal haasan, ನಾನು ಕ್ಷಮೆ ಕೇಳಲ್ಲ, ನಾನು ತಪ್ಪು ಮಾಡಿದ್ರೆ ಮಾತ್ರ ಕ್ಷಮೆ ಕೇಳ್ತೇನೆ ಅನ್ನೋದಾಗಿ ಒಂದಿಷ್ಟು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ.
Saying that your statement about Kannada was made out of love and there is no need to apologize.
Yes.
But despite that, uh, the pro-Kannada groups in Karnataka, they are uh, threatening a boycott of your film Thug Life. What do you have to say on that?
This is a democratic country, and I believe in law and justice, and I believe always love will triumph. And my love for Karnataka is true. My love for Andhra is true. My love, love for Kerala is true. So nobody will suspect it except those with an agenda.
Sir, will there be no apology then, sir? Will there be no apology then, sir? Because the government is now threatening a ban. So, so the Karnataka government is threatening.
ಈ ಮಧ್ಯೆ ಅದೇನದು ಹಾಡೋದು, ಊರಿಗೊಬ್ಳೆ
ಪದ್ಮಾವತಿ.
ಪದ್ಮಾವತಿ, ಯಾರ್ದದು?
ಇವ್ರದ್ದು ಇವ್ರದ್ದೇ ಬರುತ್ತೆ ಸಾಂಗು, ರಮ್ಯಾ ಅವ್ರದ್ದು.
ರಮ್ಯಾ ಅವ್ರದ್ದು.
ಹೌದು.
ಸೊ ಊರಿಗೊಬ್ಳೇ ಪದ್ಮಾವತಿ ಅನ್ನೋ ಥರದಲ್ಲಿ ರಮ್ಯಾ ಅವರು ನಮ್ದು ಒಂದಿರಲಿ ಅಂತ ಒಂದು ಪೋಸ್ಟ್ ಹಾಕಿದ್ದಾರೆ.
ಹ್ಮ್ ಹ್ಮ್
ಆ ಪೋಸ್ಟಲ್ಲಿ ಭಾಷೆಗಳ ವಂಶ ಅಂದರೆ ಭಾಷೆಗಳು ಹೇಗೆ ಬೆಳೆದು ಬಂದುವು ಅನ್ನೋದರ ಒಂದು ಭಾಷಾ ವಂಶಾವಳಿಯನ್ನು ಅವರು ತಮ್ಮ ಒಂದು ಪೋಸ್ಟಲ್ಲಿ ಹಾಕ್ಕೊಂಡಿದ್ದಾರೆ. ಅದರಲ್ಲಿ ಮೊದಲಿಗೆ ತಮಿಳು, ಮಲಯಾಳಮು, ಅದಾದಮೇಲೆ ಇನ್ಯಾವುದೋ ಭಾಷೆ, ಅವೆರಡರಿಂದ ಕಬಲೊಡೆದಿರೋದು ಮತ್ಯಾವುದೋ ಭಾಷೆ, ಅದರಿಂದ ಕವಲೊಡೆದಿರೋದು ಕರ್ನಾ ಕನ್ನಡ ಅಂತ ಒಂದು ಪೋಸ್ಟ್ ಹಾಕಿದ್ದಾರೆ ಮೇಡಮ್ ಅವರು.
ಹೌದು
ಅಷ್ಟೆಲ್ಲ kamal haasan ಅವರ ಬಗ್ಗೆ ಭಾರಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಲಿಟ್ರಲಿ kamal haasan ಅವರ ವಕ್ತಾರರು ಎಂಬಂತೆ ನಮ್ಮ ಕನ್ನಡದ, ನಮ್ಮ ಚಿತ್ರರಂಗದ ಮೋಹಕ ತಾರೆ ರಮ್ಯಾ ಅವರು ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. kamal haasan ಅವರ ಮೇಲೆ ಇರುವಂತಹ ಪ್ರೀತಿ ಅವರಿಗೆ ಕನ್ನಡದ ಮೇಲೆ ಇದ್ದಿದ್ರೆ ತುಂಬ ಚೆನ್ನಾಗಿರ್ತಾ ಇತ್ತು ಅಂತ ಅನ್ಸುತ್ತೆ ಅಖಿಲೇಶ್.
ಮ್ಯಾಮ್, ಮಾಜಿ ಸಂಸದೆ ಬೇರೆ, ಇಷ್ಟೆಲ್ಲ ಸಿನಿಮಾ ಮಾಡಿದ್ರು, ಬಟ್ ಅವ್ರನ್ನ ವಹಿಸ್ಕೊಂಡು ಮಾತಾಡ್ತಿದ್ದಾರಲ್ಲ ಮೇಡಮ್.
ಅಲ್ಲ, ಇವ್ರಿಗೆ ಕಮಿಟ್ಮೆಂಟ್ ಇಲ್ಲ. ಮೇ ಬೇಸಿಕಲಿ ರಮ್ಯಾ ಮೇಡಮ್ ಅವ್ರಿಗೆ ಒಂದು ಕಮಿಟ್ಮೆಂಟ್ ಇಲ್ಲ ನೋಡಿ.
ಹ್ಮ್ ಹ್ಮ್
ಅವರು ರೆಪ್ರೆಸೆಂಟ್ ಮಾಡಿದಂಥ ಕ್ಷೇತ್ರ ಯಾವುದು? ಮಂಡ್ಯ.
ಮಂಡ್ಯ ಕ್ಷೇತ್ರ.
ಮಂಡ್ಯ ಕ್ಷೇತ್ರ. ಮಂಡ್ಯ ಅಂದರೆ ಕಾವೇರಿ ಕಣಿವೆಯಲ್ಲಿ ಇರುವಂತಹ ಒಂದು ಪ್ರಬಲವಾದಂತಹ ರೈತ ಹೋರಾಟ. ಅದರಲ್ಲೂ ಕೂಡ ಎಷ್ಟು ಪ್ರಬಲವಾಗಿ ತಮಿಳುನಾಡಿನ ಒಂದು ಖ್ಯಾತೆಯನ್ನು ಪ್ರತಿಭಟಿಸಿ ಹಸಿರು ಶಾಲನ್ನು ಬೀಸಿ
ಹ್ಮ್ ಕರ್ನ ಹ್ಮ್ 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 ಹೌದು.
ಎದ್ದು ನಿಂತಹ ಒಂದು ಚಳವಳಿಯ ಒಂದು ಜಿಲ್ಲೆ ಅದು.
ಅತಿ ಹೆಚ್ಚು ಕನ್ನಡ ಮಾತಾಡೋದು,
ಆ ಅತಿ ಹೆಚ್ಚು ಕನ್ನಡ ಮಾತನಾಡುವಂತಹ ಒಂದು ಪ್ರದೇಶ ಕೂಡ.
ಜಿಲ್ಲೆ ಕೂಡ ಹೌದು.
ಅಂತಹ ಪ್ರದೇಶವನ್ನು ರೆಪ್ರೆಸೆಂಟ್ ಮಾಡಿದಂತಹ ಒಬ್ಬ ಸಂಸದೆ ಇವರು.
ಹೌದು.
ಅಷ್ಟೇ ಅಲ್ಲ, ಕಾವೇರಿ ತಮಿಳುನಾಡು ಮತ್ತು ಕರ್ನಾಟಕದ ನಡುವೆ ಗಡಿ ಮತ್ತು ಜಲ ವಿಚಾರದಲ್ಲಿ ಅತಿ ದೊಡ್ಡ ಇರುಸು ಮುರುಸು ಅಸಮಾಧಾನ ಇದೆ.
ಹ್ಮ್ ಹೌದು. ಹೌದು.
ಅಂತಹ ಹೋರಾಟದಲ್ಲಿ ಯಾವಾಗಲೂ ಮುಂಚೂಣಿಯಲ್ಲಿ ಇರ್ತಾ ಇದ್ದಂತಹ ಮಂಡ್ಯ ಕ್ಷೇತ್ರದ ಸಂಸದೆ.
ಹ್ಮ್ ಹೌದು.
ಇದೇ ಕಾವೇರಿ ಹೋರಾಟಕ್ಕೋಸ್ಕರ ಸಚಿವ ಸ್ಥಾನವನ್ನು ತ್ಯಾಗ ಮಾಡಿ ಕಾವೇರಿ ಹೋರಾಟಕ್ಕೆ ಇಳಿದಂತಹ ಅಂಬರೀಷ್ ಅವರ ಕ್ಷೇತ್ರವನ್ನು ಪ್ರತಿನಿಧಿಸಿದಂತಹ ಮಾಜಿ ಸಂಸದೆ ಇವರು.
ಹ್ಮ್ ಹೌದು.
ಅವರಿವತ್ತು ತಮಿಳುನಾಡಿನ kamal haasan ಅವರ ಪರವಾಗಿ ಬ್ಯಾಟಿಂಗ್ ಮಾಡ್ತಾರೆ.
ಹ್ಮ್ ಹ್ಮ್
ಅವ್ರು ಹೇಳಿದ್ದನ್ನು ನೀವು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀರಾ, ಅವ್ರು ಹಂಗೆ ಹೇಳಿಲ್ಲ ಹಿಂಗೆ ಹೇಳಿದ್ರು, ಇಷ್ಟು ಸಣ್ಣ ವಿಷಯಕ್ಕೆ ನೀವು ಬ್ಯಾನ್ ಮಾಡುವಂಥ ಅತಿರೇಕದ ಕ್ರಮ ತಗೋಬಾರ್ದು ಅಂತ ಈ ರಮ್ಯಾ ಅವರು kamal haasan ಪರವಾಗಿ ಬ್ಯಾಟಿಂಗ್ ಮಾಡ್ತಾರೆ ಅಂದರೆ ನೀವು ಬೇರೆಯವರು ನಮ್ಮ ಬಗ್ಗೆ ಹೇಳಿದಾಗ ಆ ನೋವು ಬೇರೆ, ನಮ್ಮವರೇ ಬೇರೆಯವ್ರಿಗೆ ಸಪೋರ್ಟ್ ಮಾಡಿ ನಮ್ಮ ನೆಲದಲ್ಲಿ ನಿಂತು ಮಾತಾಡ್ತಾರೆ ಅಂದರೆ ಎಷ್ಟು ನೋವಾಗುತ್ತೆ ಹೇಳಿ.
ಹ್ಮ್ ಹೌದು. ಬ್ಯಾನ್ ಮಾಡಿ ಹ್ಮ್ ಹ್ಮ್ ಉರ್ದು ಹೋಗ್ಬಿಡುತ್ತೆ.
ಈ ವಿಚಾರದಲ್ಲಿ ರಮ್ಯಾ ಅವರ ಕಮಿಟ್ಮೆಂಟ್, ಅವ್ರಿಗೆ ಕಮಿಟ್ಮೆಂಟೇ ಇಲ್ಲ.
ಓಕೆ.
ಮಂಡ್ಯದಲ್ಲಿ ಸಂಸದೆ ಆದರು ನಾನು ಇಲ್ಲೇ ಮನೆ ಮಾಡ್ತೀನಿ, ನಾನು ಇಲ್ಲೇ ಇರ್ತೀನಿ, ನಾನು ರೈತರ ಪರ ಹೋರಾಡ್ತೀನಿ ಅಂತ ಅಂದರು.
ಹ್ಮ್ ಇಲ್ಲ
ಇದ್ರಾ? ಅಲ್ಲಿ ಮಂಡ್ಯ ಜನಕ್ಕೆ ಇವ್ರು ಕಮಿಟ್ಮೆಂಟ್ ತೋರಿಸಿದ್ರಾ?
ಇಲ್ಲ.
ಮಂಡ್ಯ ಅಂದರೆ ಎಲ್ಲಿದೆ ಅಂತ ಕೇಳ್ತಾರೆ ಈಗ. ಸೊ ಅಲ್ಲಿ ಕಮಿಟ್ಮೆಂಟ್ ಇಲ್ಲ.
ಹೌದು.
ಇನ್ನು ಸಿನಿಮಾದ ವಿಚಾರದಲ್ಲೂ ಕೂಡ ಯಾವುದೋ ಸಿನಿಮಾದ ವಿರುದ್ಧ ಅವರು ಒಂದು ಕೇಸನ್ನು ಹಾಕಿ ಅಲ್ಲೂ ಕಮಿಟ್ಮೆಂಟ್ ಇಲ್ಲ, ಇಲ್ಲೂ ಕಮಿಟ್ಮೆಂಟ್ ಇಲ್ಲ, ಎಲ್ಲೂ ಕಮಿಟ್ಮೆಂಟ್ ಇಲ್ಲ.
ಹ್ಮ್ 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 ಕೇಸ್ ಹಾಕಿದ್ರು. ಹೌದು.
ಕಾಶ್ಮೀರ ಬನ್ನಿ, ತುಂಬ ಚೆನ್ನಾಗಿದೆ, ಅಲ್ಲೇನೂ ಆಗ್ತಾ ಇಲ್ಲ, ಬಂದು ನೀವು ಪ್ರವಾಸ ಮಾಡ್ಬೋದು ಅಂತ ಕಾಶ್ಮೀರದ ಬಗ್ಗೆ ಹೇಳಕ್ಕೆ ಬರುತ್ತೆ.
ಹಾಂ
ಆದರೆ ಕನ್ನಡದ ವಿಚಾರದಲ್ಲಿ ಇವರು ಬದ್ಧತೆ ಪ್ರದರ್ಶನ ಮಾಡೋದಿಲ್ಲ.
ಮತ್ತೆ
ರಮ್ಯಾ ಅವ್ರಿಗೆ ಕನ್ನಡಕ್ಕಿಂತ ತಮಿಳು ತಮಿಳು ನಟರೇ ತುಂಬ ಇಷ್ಟ ಅಂತ ಅನಿಸುತ್ತೆ.
ಯಾಕೆ ಮೇಡಮ್ ಪದೇ ಪದೇ ಹಿಂಗಾಗ್ತಿದೆ ಕನ್ನಡಕ್ಕೇನೆ? ಸೋನು ನಿಗಮ್ ಆಯಿತು,
ಅವ್ರನ್ನ ಅವ್ರನ್ನ ತುಂಬ ನಾವು ರಮ್ಯಾ ಅವ್ರನ್ನ ತುಂಬ ಅವ್ರನ್ನ ಮಹತ್ವ ಕೊಡೋದು ಬೇಡ ಅಂತ ಅನಿಸುತ್ತೆ.
ಈ ಘಟನೆ ಆದ್ಮೇಲಂತೂ
ಯಾಕಂದರೆ ಈ ಥರದ ಪೋಸ್ಟ್ಗಳನ್ನೆಲ್ಲ ಹಾಕೋದನ್ನು ನೋಡಿದಾಗ ರಮ್ಯಾ ಅವ್ರಿಗೆ ಅಷ್ಟು ಇಂಪಾರ್ಟೆನ್ಸ್ ಕೊಡೋದು ಒಳ್ಳೇದಲ್ಲ. ಯಾಕೆ ಅಂತಂದರೆ ಅವರ ಪೋಸ್ಟ್ಗಳು ಮತ್ತು ಅವರ ಮಾತಾಡುವಂತಹ ರೀತಿ ಇತ್ತೀಚೆಗೆ ಯಾಕೋ ಜನರಿಗೆ ಇಷ್ಟ ಆಗ್ತಾ ಇಲ್ಲ, ಅವ್ರಿಗೆ ಕನ್ನಡದ ಬಗ್ಗೆ ಬದ್ಧತೆ ಇದೆ ಅಂತ ಅನ್ಸೋದಿಲ್ಲ. ಆ ಪೋಸ್ಟ್ ಹಾಕಿದಾರಲ್ಲ, ಅದು ಭಾಷಾ ವಂಶಾವಳಿ ಅಂತ, ಅದು ಸರಿಯಾಗಿ ಇದೆಯಾ ಇಲ್ವಾ ಅನ್ನುವಂತಹ ಒಂದು ಕ್ರಾಸ್ ಚೆಕ್ ಮಾಡಿಕೊಳ್ಳುವಂತಹ ಸಣ್ಣ ಕೆಲಸಕ್ಕೂ ಕೈ ಹಾಕದೆ ಎಲ್ಲೋ ಸಿಕ್ತು ಅಂತ ಅದನ್ನು ಪೋಸ್ಟ್ ಮಾಡಿಬಿಟ್ಟು ಉದ್ದುದ್ದ ಭಾಷಣ ಹೊಡೆಯೋದಿದೆಯಲ್ಲ, ಇದು ಅವ್ರ ಕಮಿಟ್ಮೆಂಟ್ ತೋರಿಸುತ್ತೆ.
ತೋರಿಸುತ್ತೆ.
ಅವ್ರನ್ನಕ್ಕೆ ಜಾಸ್ತಿ ಮಹತ್ವ ಕೊಡೋದು ಬೇಡ. ಮುಂದಕ್ಕೆ ಹೋಗೋಣ.
ಎಸ್.
ಬಟ್ ಇನ್ನೊಂದು, ಈ thug life thug life thug life cinema release ಆಗಬೇಕಂದ್ರೆ kamal haasan ಅವರು ಬೇಷರತ್ ಕ್ಷಮೆ ಕೇಳಬೇಕು ಅಂತ ನಿನ್ನ ವಾಣಿಜ್ಯ ಮಂಡಳಿ ಟೈಮ್ನ ಕೊಟ್ಟಿತ್ತು.
ಹ್ಮ್ ಹ್ಮ್ ಹಾಂ ಚಿತ್ರ. ಹ್ಮ್ ಹೌದು.
ಇವತ್ತು ಸಂಜೆಗೆ ಆ ಟೈಮ್ ಮುಗಿದೋಯ್ತು.
ಮುಗ್ದೋಯ್ತು.
ಆದರೆ kamal haasan ಮಾತ್ರ ನಾನು ತಪ್ಪು ಮಾಡಿಲ್ಲ, ತಪ್ಪು ಮಾಡಿದ್ರೆ ಕ್ಷಮೆ ಕೇಳ್ತೀನಿ, ನಾನು ಕ್ಷಮೆ ಕೇಳುವಂತಹ ಪರಿಸ್ಥಿತಿನೇ ಇಲ್ಲ, ನನಗೇನು ಈ ಥ್ರೆಟ್ನಿಂಗ್ ಇದೆ ಫಸ್ಟ್ ಟೈಮ್ ಅಲ್ಲ, ಭಾಳ ಸಲ ಬಂದಿದೆ ಅಂತ ದುರಂಕಾರದ ಮಾತುಗಳನ್ನು ಮಾತಾಡಿದ್ದಾರೆ.
ಆಡಿದ್ದಾರೆ.
ಅವಯ್ಯ ಕ್ಷಮೆ ಕೇಳುವಂಥ ಯಾವ ಲಕ್ಷಣನೂ ಕಾಣ್ತಾ ಇಲ್ಲ. ನೀವು ಕೊಟ್ಟಿರುವಂತಹ ಟೈಮ್ ಲಿಮಿಟು ಈಗ ಮುಗಿದೋಗಿದೆ. ಒಂದು ವೇಳೆ ಏನಾದರೂ ಮತ್ತೆ ಸಿನಿಮಾ ಕರ್ನಾಟಕದಲ್ಲಿ ರಿಲೀಸ್ ಆಯಿತು ಅಂದರೆ ಇದಕ್ಕಿಂತ ದೊಡ್ಡ ಅವಮಾನ ನಮಗಿಲ್ಲ, ಇನ್ನೊಂದಿಲ್ಲ.
ಹೌದು
ಇದಕ್ಕಿಂತ ದೊಡ್ಡ ಒಂದು ಹಿನ್ನಡೆ ಮತ್ತು ಇದಕ್ಕಿಂತ ದೊಡ್ಡ ಸೋಲು ಮತ್ತೊಂದಿಲ್ಲ.
ಹೌದು,
ಹಾಗಾಗಿ ಈ ಸಿನಿಮಾವನ್ನು ರಿಲೀಸ್ ಮಾಡಿದರೆ ಈ ಸರ್ಕಾರಕ್ಕೂ ಮತ್ತು ನಮ್ಮ ವಾಣಿಜ್ಯ ಮಂಡಳಿಗೂ ಬೆನ್ಮೂಳೆ ಇಲ್ಲ ಅಂತ ಅರ್ಥ.
ಕ್ಲಿಯರ್ ಆಗಿಬಿಡುತ್ತೆ,
ಯಾಕಂದರೆ ನಮ್ಮ ಕನ್ನಡಿಗರಿಗೆ ಮೋಸ ಮಾಡಿದಿರಿ ಅಂತ ನಾವು ಭಾವಿಸ್ತೀವಿ.
ಆಗುತ್ತೆ.
ಮತ್ತೊಂದು ವಿಚಾರ ಆರು ಗಂಟೆ ಸುದ್ದಿಯಲ್ಲೂ ನಾವು ಹೇಳಿದ್ವಿ, ಇನ್ನು ಶಿವಣ್ಣ ಅವರು ಈ ವಿಚಾರದಲ್ಲಿ ಕನ್ನಡಿಗರ ದನಿಗೆ ದನಿಯಾಗದೇ ಇದ್ದರೆ.